ರೀ ಅತ್ತಿ ಕುಂತಾರಲ್ಲ ಹೇಳೋಗ್ರಿ.
ನೀನ ಹೇಳೋಗ ಮಾರ್ಕೆಟಿಗೆ ಹೋಗಿ ಬರ್ತೇವ್ರಿ ಅತ್ತಿ ಅಂತ ಹೇಳೋಗ.
ಅಯ್ಯೋ ನಾ ಹೇಳಿದ್ರೆ ಬ್ಯಾಡ ಅಂತಾರ್ರಿ ಅವ್ರು. ನೀವು ಅವ್ರ ಪ್ರೀತಿ ಮಗ ಹೋದಿಲ್ಲ, ನೀವು ಹೇಳಿದ್ರೆ ಹ್ಞೂ ಅಂದ್ಬಿಡ್ತಾರ ಅವ್ರ. ಪ್ಲೀಸ್ ಹೇಳೋಗ್ರಿ.
ನನಗಂತೂ ಆಗುದಿಲ್ಲ, ಹೇಳುದಿದ್ರ ನೀನ ಹೇಳ, ನಾನಂತೂ ಹೋಗಿ ಹೇಳಕ್ ಆಗುದಿಲ್ಲ ನೋಡ.
ಅಯ್ಯೋ ಬ್ಯಾಡ ಅಂತಾರ್ರಿ ಅವ್ರು. ನನ್ನ ಸಂಬಂಧ ಇಷ್ಟು ಮಾಡಕ್ ಆಗೋದಿಲ್ಲ ನಿಮಗ, ಹೋಗಿ ಹೇಳೋಗ್ರಿ.
ಒಂದು ಕೆಲಸ ಮಾಡ, ರೆಡಿ ಆಗಿ ನೀ ಹೋಗಿ, ಹೋಗುವಾಗ ಹೇಳಾಕ್ ಬರ್ತೈತಿ. ಬೇ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತೀವಿ ಅಂತ ಹೇಳ್ತೇನೆ ನಾನು.
ಅಯ್ಯೋ ಆಮೇಲೆ ಮತ್ತೆ ಬೈತಾರ್ರಿ ಅವ್ರು. ಯಾರು ಕೇಳಿ ರೆಡಿ ಆದಿ ನೀನು, ಇಷ್ಟು ಸ್ವಾತಂತ್ರ್ಯ ಸಿಕ್ಬಿಡ್ತೇನೆ ನಿನಗ, ಕೇಳಿ ರೆಡಿ ಆಗಕ್ ಬರಲ್ಲ ಅಂತ ಹಂಗ ಹಿಂಗೆಲ್ಲ ಒದ್ರಾಡ್ಕೊಂತ ನಿಂದಿರ್ತಾರ್ರಿ.
ಏನ್ ಅನ್ನೋದಿಲ್ಲ ಹೋಗಿ ಹೇಳಬಾ, ಹೇಳಾಕತ್ತೇನಿಲ್ಲ.
ಅಯ್ಯೋ ಅಲ್ರಿಪ್ಪ ಪ್ಲೀಸ್. ಅಯ್ಯೋ ಅಲ್ರಿ, ನಾನು ನಂಗೆ ಬೈತಾರ ಅವ್ರ. ಪ್ಲೀಸ್ ನೀವೇ ಹೇಳೋಗ್ರಿ, ಹಂಗ್ಯಾಕ್ ಮಾಡತ್ತೀರಿ?
ಆಯ್ತು ತಡಿ, ಹೇಳ ಬರ್ತೇನೆ. ನೀನ ಹೇಳ್ಬಾರ.
ಅಯ್ಯೋ ಹೋಗಿ.
ಆತು ಬೇ,
ಹೇಳಪ್ಪ, ಏನು ಕಡಿಮೆ ಬಿತ್ತು? ರೊಕ್ಕ ಗಿಕ್ಕ ಕೊಡಂಗಿಲ್ಲ ನೋಡ್ ನಾನು.
ರೊಕ್ಕ ಕೇಳಾಕತ್ತಿಲ್ಲ ಬೇ, ನನ್ನ ಮಾತ್ರ ಕೇಳ ಮೊದಲೇ.
ಹಾಂ ಹೇಳಿ, ಏನಾತು ಹೇಳು.
ಅದ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತೇನೆ ನಾನು.
ಮಾರ್ಕೆಟ್ಗೆ ಹೋಗಿ ಬರ್ತೀಯ?
ಹಾ
ಹೋಗಿ, ನಿನ್ನೆ ನಾ ಏನು ಕಟ್ಟಿಕೆ ನೀನು?
ಹೋಗ, ಪಟ್ ಪಟ್ ರೆಡಿ ಆಗೋಗ, ಅವ್ವ ಹೋಗತ್ತಲ್ಲ, ಹೋಗಿ ರೆಡಿ ಆಗೋಗ.
ಹ್ಞೂ ಆತ್ರಿ, 5 ನಿಮಿಷ ರೆಡಿ ಹಾಕೀನಿ.
ಅಲ್ಲಲ್ಲ, ಆಕಿನ ಕರ್ಕೊಂಡು ಹೊಂಟಿ ನೀನು?
ಭೂಮಿ ಅಕ್ಕಿಗೂ ಕರ್ಕೊಂಡು ಹೋಗಿ ಬರ್ತೇನೆ ಮಾರ್ಕೆಟಿಗೆ.
ಬುದ್ಧಿ ಎಲ್ಲಿ ಇಟ್ಟಿಲ್ಲ ನೀ? ಒಬ್ಬನ ಹೋಗ್ಕಣಂತ ನಾ ಮಾಡಿದ್ರೆ ಮತ್ತೆ ಆಕಿನ ತಿಥಿ ಮಾಡ್ಕೊಂಡು ಹೊಂಟಿ ನೀನು?
ಅಕ್ಕಿಗೆ ಮನ್ಯಾಗ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗಾಕತ್ತೈತಂತ ಕರ್ಕೊಂಡು ಹೋಗಿ ಬರ್ತೇನೆ.
ಹೌದಪ್ಪ, ಮನ್ಯಾಗ ವಾರ ಮಾಡಿ ಮಾಡಿ ಬೇಸರ ಆಗತ್ತಂತ. ಮತ್ತೆ ಇದನ್ನೆಲ್ಲ ಯಾರು ಮಾಡ್ಬೇಕು?
ಮಾಡ್ತಾಳ, ಮಾರ್ಕೆಟಿಂದ ಬಂದ್ಮೇಲೆ ಅಕ್ಕಿನ ಮಾಡ್ತಾಳ.
ಯಾವಾಗ ಮಾಡೋದಿಲ್ಲ? ಆ
ಮಾಡ್ತಾಳ ಬೇ, ಒಂದ್ ತಾಸ್ನ್ಯಾಗ ಕರ್ಕೊಂಡೋಗಿ ಒಂದ್ ತಾಸ್ನ್ಯಾಗ ಕರ್ಕೊಂಡ್ ಬಂದ್ಬಿಡ್ತೇನೆ ಮತ್ತೆ ವಾಪಸ್.
ಕಳ್ಸುದ್ರ ನಾ ಎಲ್ಲಿ ಕಳ್ಸುದ್ರ ಪಾಕಿ ನಾ ಆಗುದಿಲ್ಲ, ನನಗೆ ಮಾಡೋದು ಆಗುದಿಲ್ಲ. ಕಳ್ಸುದ್ರ ನಾನು ಹೊಕ್ಕಿದ್ರ ಒಬ್ಬನ ಹೋಯ್ ಬಾ.
ಕರ್ಕೊಂಡು ಹೋಗಿ ಬರ್ತೇನೆ ಬೇ, ಹಂಗ್ಯಾಕ್ ಮಾಡಾಕತ್ತಿ ನೀನ?
ಕಳ್ಸುದಿಲ್ಲ ಬ್ಯಾಡ ಅಂತ ಹೇಳಿದ್ ಕೇಳ.
ಕಳ್ಸುದಿಲ್ಲಲ್ಲ, ಕಳಸ್ಬೇಡ, ಕಳಸ್ಬೇಡ,
ಹಾ ಹೋದ ಹೋದ ಒಂದು ತಾಸು ಗಟ್ಲೆ ಅಲ್ಲೇ ಅಂಗಡಿ ನಿಂತು ಬಿಡುದು. ಹೇಳ
ಬ್ಯಾಡ ತಗೋ ಕಳ್ಸುದ. ಏ ಬ್ಯಾಡ ತಗೋರ, ಮಾರ್ಕೆಟಿಗೆ ಹೋಗುದ, ಕಳ್ಸುದಿಲ್ಲ ಅಂತಕಿ ಅವ್ವ ಮತ್ತೊಂದ್ಸಲ ಹೋಗಾಕ್ ಬರ್ತೈತಿ.
ಆಯ್ತು ತಗೋರಿ, ಎಲ್ಲಿ ಹೋಗುದ್ ಬೇಡ, ಕೆಲಸ ಮಾಡ್ಕೊಂತ ಮನ್ಯಾಗ ಬಿದ್ದಿರ್ತೀನಿ. ಅದಕ್ಕಂತ ಕಟ್ಕೊಂಡ್ ಬಂದಿರಿ ನೀವೇನು, ಎಲ್ಲಿ ಕರ್ಕೊಂಡು ಹಾಕ್ ಹೋಗ್ಬೇಡ್ರಿ, ಇಲ್ಲೇ ಬಿದ್ದಿರ್ತೀನಿ ಮನ್ಯಾಗ ಕೆಲಸ ಮಾಡ್ಕೊಂತ.
ನೋಡಲ್ಲ ಆಕಿಗೆ ಎಷ್ಟು ಸೊಕ್ಕೈತೆ ನೋಡಿ, ಹೆಂಗೆ ಮಾತಾಡೋಕಳಾಕಿ. ಆತ್ತೆ ಅದಾನ ಕಬರಿಲ್ಲ ಆಕಿಗೆ, ಹೆಂಗೆ ಮಾತಾಡೋಕಳ ನೋಡ್ತೇನಟ.
ಸಿಟ್ಟಾಗ್ಯಾ ತಗೋಬೇ, ಕಳ್ಸಿಲ್ಲ ಅಂತೇಳಿ ಸಿಟ್ಟಾಗ್ಯಾಳ.
ಹೋಗಂಗಾರ ಕರ್ಕೊಂಡು ಹೋಗು, ತಾಸ್ನ್ಯಾಗ ಹೊಳೆ ಬರ್ಬೇಕು ನೋಡಂಗಾರ, ಹೇಳಾಕತ್ತೀನಿ ನಾನು ನಿನಗೆ.
ಕರ್ಕೊಂಡು ಹೋಗ್ಬರ್ಲಿ?
ಕರ್ಕೊಂಡು ಹೋಗು, ಒಂದ ತಾಸ್ನ್ಯಾಗ ಹೊಳೆ ಬರ್ಬೇಕು. ನೀ ಎಲ್ಲಾರು 2 ತಾಸು 3 ತಾಸು ಮಾಡಿದ್ ಮತ್ತೆ ಬಗೆನ ಹರಿದಿಲ್ಲ.
ಹಾಂ ಹಾಂ, ಇಲ್ ತಗೋ, ಒಂದು ತಾಸ್ನ್ಯಾಗ ಬರ್ತೇವೆ ಮತ್ತೆ ವಾಪಸ್.
ಹಾಂ
ಏ ಪಟ್ ಪಟ್ ರೆಡಿ ಆಗ, ಅವ್ವ ಹೋಗಂತಂದ್ಲ, ರೆಡಿ ಆಗ. ನಾನು ಅಂಗಿ ಹಾಕೋತೇನೆ ತಡಿ, ಬ್ಯಾರೇದ.
ಎಷ್ಟು ಮಾತಾಡೋಕಳ ಹುಡುಗಿ ನನಗೆ. ಹಾಂ ತಾಸ್ನ್ಯಾಗ ಬರ್ಲಿಕ್ಕಂದ್ರೆ ಮೈತಿ ಇವ್ರಿಬ್ರದ್ದು ಮಾರಿ ಹಬ್ಬ ಅವಾಗ ಮಾಡ್ತೀನಿ ಇವ್ರಿಗೆ. ಹೊಂಟಾರ ಹೋಲಿಗ ಬರಲಿ ಅವ್ರು. ತಾಸ್ನ್ಯಾಗ ಬಂದ್ರೆ ಚಲೋ ಆತು, ಇಲ್ಲ ಅಂದ್ರೆ ಐತಿ ಈಕಿಗೆ. ಎಷ್ಟು ಮಾತಾಡಕತ್ತಾಳ ಇವತ್ತ.
ಆಯ್ತು ತಗೋಬೇ, ಹೋಗಿ ಬರ್ತೇವೆ ನಾವ.
ಹಾಂ ಲಗುನ ಬಾರ್ಪ ಹಂಗಾರ, ಲಗುನ ಬಾರೋ ಅಂಟುಂಟ್ಲೆ.
ಹಾಂ ಹಾಂ
ಹ್ಞೂ ರೀ ಅತ್ತಿ, ಹೋಗ್ ಬರ್ತೀವಿ ತಗೋರಿ.
ಹೋದಾರ ಅತ್ತಾಗ ಸೇರಿ ಬ್ಯಾಡ್ರಿ ನೋಡ್, ನಾ ಹೇಳಾಕತ್ತೀನಿ.
ಇಲ್ಲಿ ತಗೋಬೇ, ಬರ್ತೇವಿ, ಒಂದು ತಾಸ್ನ್ಯಾಗ ಬರ್ತೇವೆ ತಗೋ.
ಹಾಂ ಆಯ್ತು ಹೋಗು.
ಹ್ಞೂ
ಹೆಂಗ ಹೊಂಟ ನೋಡ್ ನನ್ನ ಮಗನ ಮಳ್ಳು ಮಾಡ್ಕೊಂಡು. ರವ್ಯಾ
ಇಳಿಲೇ ಇಳಿ.
ರವೆ ರವ್ಯಾ ನಾನು ಬರ್ತೀನಿ ಕರ್ಕೊಂಡೋಗ ನಾನು.
ಅಯ್ಯಪ್ಪ ಕುಂದ್ರ.
ನೀನು ಬರ್ತಿ?
ಹ್ಞೂ
ನೀ ಯಾಕೆ ಬರ್ತಿ ಬೇ? ಮನ್ಯಾಗ ಕುಂದ್ರ, ಮನ್ಯಾಗ ಯಾರಿಲ್ಲ ಅಲ್ಲಿ.
ಬರ್ತೀನಿಲ್ಲ, ಬ್ಯಾಸರ್ಗೈತೆ ನನಗೂ ಹಾರೆ ಮಾಡಿ ಮಾಡಿ.
ನಾವು ಗಂಡ ಅಂತೀವಿ ಹೊಂಟೇವಿ, ನೀ ಎದಕ್ಕೆ ಬರ್ತಿ ಹೇಳ? ಮತ್ತೆ ಅಲ್ಲಿ ಕಿರಿಕಿರಿ ಮಾಡಕ್ ಬರಾಕ್ಯಾ ನೀನು? ಮನ್ಯಾಗಿರ, ಒಂದು ತಾಸ್ನ್ಯಾಗ ಬರ್ತೇವಿ. ಇಳಿಲೇ ಇಳಿ, ಬ್ರೇಕ್ ಇಲ್ಲ ನೋಡ.
ಕುಂದರ್ಲಿ ಪಾಪ ಸಣ್ಣ ಹುಡುಗ, ಕುಂದ್ರಲ್ಲ ಅಲ್ಲೇ.
ಬಾಯಪ್ಪ ನೀ.
ಸಣ್ಣ ಹುಡುಗ ನೀನು, ಹಂದಿಗತ್ತೆ ಬಳದಾನ ಬಾಡ್ಯಾನ ಮಗ.
ರೀ ಅತ್ತಿ ಇತ್ತೀಚೆಗೆ ಬಾಳ ಕಿರಿಕಿರಿ ಮಾಡಾತಾರ್ರಿಪ್ಪ, ಇಟ್ಟಿಟ್ ಸಣ್ಣ ಸಣ್ಣ ವಿಷಯಕ್ಕೂ ಭಯಾತಾರ ನಂಗ.
ನೀ ಭಾಳ ಮಾತಾಡಕತ್ತಿ ಅನ್ಸಾಕತ್ತಿಲ್ಲ ನಿನಗೆ?
ಬಾಳ ಏನ್ ಮಾತಾಡತಿಲ್ಲ ನಾ, ಇದ್ದಿದ್ ಹೇಳಾತ ನಿಮ್ಮ ಅವ್ವಂದ್.
ಏ
ಏನಿಲ್ಲ ತಗೋರಿ, ಹೊಂದ್ಕೊಂಡ್ ಹೋಕೇನ್.
ಸಂಭಾಳ್ಸ್ಕೊಂಡು ಹೋಗ್ಬೇಕ, ದೊಡ್ಡಾರದಾರ ಅವ್ರೆ, ಏನು ಹೇಳಿದ್ರು ಕೇಳ್ಕೊಂಡು ಸುಮ್ಮನೆ ಹೋಗ್ಬೇಕ.
ಹ್ಮ್ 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 ಆತ್ ತಗೋರಿ,
ಕಿರಿಕಿರಿ ಮಾಡಾಕತ್ತಾರ, ಅದ್ ಮಾಡಾಕತ್ತಾರ ಅಂದ್ರ ಮತ್ತೆ ಬ್ಯಾರೇನ ಆಕೇತ. ಮತ್ತೆ
ತಗೋರಿ, ಸಂಭಾಳ್ಸ್ಕೊಂಡ್ ಹೋಕೇನಿ. ಹಂಗ್ಯಾ ಕುಡಿಯತ್ತೀರಿ? ಇವ್ರವ್ವ ಮಾಡೋದು ಇವಂಗೇನ್ ಗೊತ್ತೈತಿ.
ಒಂದ್ ತಾಸ್ನ್ಯಾಗ ಹೋಗುದೆ ಏನ?
ಹ್ಮ್ ಆತ್ ಆತ ರೀ. ರೀ ಅಲ್ಲಿ ನೋಡ್ರಿ, ಕಬ್ಬಿನ ಹಾಲು ಐತಿ, ಕಬ್ಬಿನ ಹಾಲು ಕುಡಿಸ್ರಿ.
ಕಬ್ಬಿನ ಹಾಲು ಕುಡಿಸ್ಬೇಕ? ಆಯ್ತು ತಗೋ, ಕುಡಿಸ್ತೇನೆ ಬಾ. ಬಿಸಿಲು ಭಾಳ ಐತಿ, ಕುಡಿನು ಬಾ ತಂಪ.
ಅಣ್ಣಾರ ಏನ್ ಕೊಲ್ರಿ?
ಏನು ಬೇಕಲೇ ನಿನಗೆ?
ಜೀರಾಪ್ಪ.
ಜೀರಾ?
ಹಾಂಪ್ಪ.
ಒಂದು ಜೀರಾ ಎರಡು ಕಬ್ಬಿನ ಹಾಲು ಕೊಡ್ರಿ ಅಣ್ಣ.
ಜೀರಾ ಬ್ಯಾಡ ತಡಿಪ್ಪ, ಕಬ್ಬಿನ ಹಾಲ ಕುಡಿದು ಬಿಡ್ತೇನೆ. ಅಪ್ಪ ನಂಗೂ ಕಬ್ಬಿನ ಹಾಲ.
ನಿನಗೂ ಕಬ್ಬಿನ ಹಾಲ?
ಹಾ.
ಒಂದು ಕಬ್ಬಿನ ಹಾಲ ಎರಡು ಜೀರಾ ಕೊಡ್ರಿ.
ಒಂದ್ ಹೇಳ್ರಿ ಯಾವ್ದಾರ.
ಅಯ್ಯೋ, ಇವ್ರು ಜೀರಾ ಕುಡಿಯಾತಾರ, ನಂಗೆ ಕಬ್ಬಿನ ಹಾಲ. ಅಪ್ಪ ನನಗೂ ಜೀರಾನ.
ಜೀರಾನ?
ಹಾಂಪ್ಪ.
ಅಣ್ಣಾರ ಒಂದ ಜೀರಾ ಕೊಡ್ರಿ, ಎರಡು ಕಬ್ಬಿನ ಹಾಲು ಕೊಟ್ಟು ಬಿಡ್ರಿ.
ಅಯ್ಯೋ ಅಪ್ಪ, ನಂಗೂ ಕಬ್ಬಿನ ಹಾಲ ತೊಗೊಂಬಿಡ.
ಆಟ ಮಾಡಾಕತ್ತೀರ ಆಟ ಮಾಡಾಕತ್ತಿ ಒಂದ್ ಹೇಳ ಅವ್ರಿಗೆ ಕನ್ಫ್ಯೂಸ್ ಮಾಡಾಕತ್ತೀನಪ್ಪ ಅಣ್ಣಾರಿಗೆ.
ಒಂದ್ ಹೇಳ,
ಯಾವ್ದಾರ ತಗೋಪ್ಪ, ಹೊಡ್ಯಾಕ ಹೋಗ್ಬೇಡ.
ಮೂರು ಮಂದಿ ಒಂದ ತಗೊಳುನ.
ಸೋಡಾ ತಗೊಂಬಿಡ್ರಿ.
ಆತಪ್ಪ.
ಅಣ್ಣಾರ ಜೀರಾ ಬ್ಯಾಡ್ರಿ, ಅವ ಸ್ವಲ್ಪ ಇದ್ ಮಾಡಾಕತ್ತಾನ್ರಿ ಬಾಡ್ಯಾನ ಮಗ, ಅದ್ ಬೇಕು ಇದ್ ಬೇಕಂತೇಳಿ. ಕಬ್ಬಿನ ಹಾಲ ಕೊಟ್ಟು ಬಿಡ್ರಿ ಮೂರು. ಹೌದು,
ಸೋಡಾ ಬೇಡ.
ಸೋಡಾ ಗಿಡ ಬೇಡ. ಮತ್ತೆ ನೀವು ಸೋಡಾ ಬೇಕೇನೀಗ? ತಗೋ ತಗೋಲೆ,
ತೋರಿ ಅಣ್ಣಾರ.
ಅಪ್ಪ ಇದ್ರಾಗ ಐಸ್. ಅಂಕಲ್ ಐಸ್ ಹಾಕ್ರಿ.
ಐಸ್ ಹಾಕ್ರಿ ಸ್ವಲ್ಪ.
ಐಶ ಕುಡಿಬಾರ್ದ್ರಿ, ಹೆಲ್ತಿಗೆ ಚಲೋ ಅಲ್ಲದ.
ಏ ಹಾಕ್ರಿ, ತಂಪಾಕೆ ತೊಟ್ಟ್ಯಾಗ ನೀವೇನ.
ನೀವು ತಪ್ಪು ನೋಡ್ಬಾರ್ದ, ದವಾಖಾನಿಗೆ ಹೋಗ್ತೀರಿ ನೋಡ್ರಿ.
ಎಲ್ಲಿ ಹೋಕ್ಕೇವ್ ತಗೋರಿ, ಶಿವಾಲಕ್ಕೆ ಹೋಕ್ಕೇವ್ರಿ ನಾವು.
ಹಾ.
ಹಾ ಹಾ ಕೇಳಿಲ್ಲ, ಮಾರ್ಕೆಟಿಗೆ ಕರ್ಕೊಂಡು ಹೋಗ್ರಿ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ರಿ ಅಂತಂದು ಮಾರ್ಕೆಟಿಗೆ ಕರ್ಕೊಂಬಂದು ಅಡ್ಡಾಡ್ಸಾಕತ್ತೇನೀಗ.
ಹಾ ಹ್ಮ್
2-3 ತಿಂಗಳು ಬಿಟ್ಟ ಮತ್ತೆ ಕರ್ಕೊಂಬರವನ ಮಾರ್ಕೆಟಿಗೆ.
ಅಯ್ಯ ಹಂಗ್ಯಾಕ್ರಿ?
ಹೌದು, ಮತ್ತೆ ಅವ್ವ ಕಳ್ಸುದಿಲ್ಲ, ಅವ್ವ ಕಳ್ಸುದಿಲ್ಲ, ಆಗುದಿಲ್ಲ ಬಿಡ, ಆಗುದಿಲ್ಲ.
ತಿಂಗಳಿಗೆ ಒಮ್ಮೆ ಕರ್ಕೊಂಬರ್ರಿ, ತೀರಾ ಇಷ್ಟು ಮಾಡಾಕ್ ಹೋಗ್ಬ್ಯಾಡ್ರಿ. ಹ್ಮ್ ಆ ತಗೋರಿ, ಅವನ ಮಗ ಅವ ಹೇಳ್ದಂಗ ಕೇಳ್ತಾನ.
ಈಗ ಅಡ್ಡಾಡಿ ಎಷ್ಟು ಅಡ್ಡಾಡ್ತಿ ನೋಡು, ಅಡ್ಡಾಡ. ಬರೇ ಒಂದು ತಾಸು ಟೈಮ್ ಐತಿ ನೋಡು ಅಷ್ಟೇ.
ಹಾ ಆ ತಗೋರಿ.
ಮತ್ತೇನಾರ ತಿನ್ನು ನೀನು?
ತಿನ್ನೋದೇನ್ ಬ್ಯಾಡ, ಅಲ್ಲಿ ಸೀರೆ ಅಂಗಡಿ ಏನ್ರ ಹೋಗುನ್.
ತಿನ್ನುನಪ್ಪ ಅಪ್ಪ ತಿನ್ನುನ.
ಸೀರೆ ಹೋಗ ಹೋಗ, ಸೀರೆ ಅಂತ ಹೋಗ, ಕೊಡ್ಸುದಿಲ್ಲ.
ಹಾ ಅಯ್ಯೋ ರೀ.
ಮತ್ತೆ ಯಾವಾರ ಹೊತ್ಕೊಂಡು ಹೋಗಿ ಅನ್ಲಿಯಪ್ಪ. ಸೈಕಲ್ ತುಟ್ಟಿ ಸೈಕಲ್ ಐತಿ,
ಹಾ ನಿಂತೈತ್ ಬಿಡಪ್ಪ, ನಿಂತೈತಿ.
ಇಲ್ಲೇ ಇರ್ಲಿಲ್ಲ.
ಹಾ
ಹ್ಞೂ ರೀ, ಬರ್ರಿ ಲಗುನ ಬರ್ರಿ.
ತುಟ್ಟಿ ಸೈಕಲ್ ಐತಿ, ಯಾವಾರ ಹೊತ್ಕೊಂಡು ಹೋದ್ರೆ ಏನು ಮಾಡೋದು?
ಅಯ್ಯೋ ಯಪ್ಪ, ನಿಮ್ ಸೈಕಲ್ ಯಾರು ಮುಟ್ಟಂಗನು ಇಲ್ಲಿ. ಬರ್ರಿ ಸೀರೆ ಕೊಡಸ್ರಿ.
CC camera ಅದಾವಿಲ್ಲ ಆಜು ಬಾಜು? ಓ ಅಲ್ಲ ಐತ್ ತಗೋ, ಐತಿ.
ಹಾ ಹಾ
ಆಯ್ತು ಅಪ್ಪ, ಅಲ್ಲಿ
ಹೆದರ್ಕಿ ಹೊತ್ತು ನೋಡಿ ಈಗ.
ಸೀರೆ ಕೊಡಸ್ಬರ್ರಿ ಸೀರೆ. ರೀ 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 ರೀ, ಅಲ್ಲಿ ಡ್ರೆಸ್ ನೋಡ್ರಿ ಎಷ್ಟು ಮಸ್ತ್ ಅದಾವ, ನಂಗೂ ಕೊಡ್ಸ್ರಿ, ನಾನು ಇಂಥ ಹಾಕೋತೇನೆ ಒಮ್ಮೆರ.
ಹ್ಞೂ ಇಂಥವು ಡ್ರೆಸ್ ಹಾಕೋತೀನಿ ನೀನು, ಕಾಲಾಗಿನ್ನು ಕೈಯಾಗ ಬರ್ತಾವ ನೋಡಿ ಈಗ.
ಹಾ ನೋಡ್ರಿ. ಬ್ಯಾಡ್ರಿ, ಬಿಟ್ಬಿಡ್ರಿ, ಅಲ್ಲೇ ಕಾಲಾಗ ಇರ್ಬೇಕು. ಬರ್ರಿ.
ಸೀರೆ ಹಾಕೊಳ್ಳೋ ವಯಸ್ಸಿನ್ಯಾಗ ಇಂಥ ಡ್ರೆಸ್ ಹಾಕೋತಾಳ ಅಂತಿಕ್ಕಿ.
ಮತ್ ಸೀರೆನೂ ಕೊಡ್ಸಲ್ಲ ಅನ್ನತಾರಿಲ್ಲ.
ಬಾ ರೊಕ್ಕಿಲ್ಲ ಬಾ ಈಗ.
ಹಾ
ಗೋಬಿ ಐತಿ, ನೂಡಲ್ಸ್ ಐತಿ, ಫ್ರೈಡ್ ರೈಸ್ ಐತಿ, ಸೂಪ್ ಐತಿ. ತಳಗೇನು ನೋಡಾಕತ್ತಿ? ಎಲ್ಲ ಸೇಮ್ ಐತಿ, ಇಲ್ಲೂ ಸೇಮ್ ಐತಿ, ಅದು ಸೇಮ್ ಐತಿ. ಗೋಬಿ ತಗೋತೀಯೋ ಫ್ರೈಡ್ ರೈಸ್ ತಗೋತೀಯೋ?
ಗೋಬಿ.
ಗೋಬಿ.
ಹಾ
ನಾನು ನೀ ಗೋಬಿ ತಗೊಳುನ. ನಿನಗೇನು ಬೇಕಪ್ಪ?
ಫ್ರೈಡ್ ರೈಸ್ ಅಪ್ಪ.
ಫ್ರೈಡ್ ರೈಸ. ಗೋಬಿ ತಗೋ ಮಗನ.
ಹ್ಞೂ ಅಪ್ಪ, ಗೋಬಿನ ತಗೋಪ್ಪ.
ಸೇಮ್ ತಿನ್ನು ಎಲ್ಲಾರು ಕನ್ಫ್ಯೂಸ್ ಮಾಡ್ತಾನ. ಅಲ್ಲೂ ಹಂಗ ಮಾಡಾಕತ್ತಿದ್ದ ಕೂಲ್ ಡ್ರಿಂಕ್ಸ್ ಅಂಗಡಿಯಾಗ.
ಇಲ್ಲಿ ತಗೋರಿ, ಗೋಬಿ ತಗೊಳ್ಳಿ ನನ್.
ಅಣ್ಣಾರ,
ಹಾಂ ಸರ್, ಆರ್ಡರ್.
ಅಯ್ಯೋ ಇವ್ರೇನಪ್ಪ ಚೈನೀಸ್ದವ್ರು ಅದಾರಲ್ಲ, ಕನ್ನಡ ತಿಳಿದಿಲ್ಲ ಇವ್ರಿಗೆ. ಹಾಂ, ಚೈನೀಸ್ದಾಗ ಹೇಳ್ಬೇಕು ಆರ್ಡ್ರ್ ಈಗ. ನಂಗೆ ಬರ್ತೈತೆ, ಸ್ವಲ್ಪ ಸ್ವಲ್ಪ ಬರ್ತೈತೆ ನನಗೆ.
ಹಾ
ಹಾಂ, ಮತ್ತೆ ಬರ್ತೈತೆ, ಸ್ವಲ್ಪ ಸ್ವಲ್ಪ ಕಲ್ತೇನೆ ನಾನು.
ಹ್ಮ್ ಮಾತಾಡ್.
ಹಾಂ, ಆ್ಯಂಕ್ಲಂಗ್ಸ್ ನಿಮ್ಮ ಅಕೋನಲಾಕಿ ಒಣಕೆನೆ ಪಿನುಕೆತೆ ಇನಿಕೋನೋ 3 ಗೋಬಿ ಪ್ಲೀಸ್.
ಕನ್ನಡ ಬರ್ತಿದ್ದೆ ಬಡನೆ ಯಾಕೆ ಸ್ವಲ್ಪ ಸ್ವಲ್ಪ.
ಅಯ್ಯೋ ನಿಮಗೂ ಬರ್ತೈತಲ್ರಿ ಅಣ್ಣ ಕನ್ನಡ? ನಾ ಬರುದಿಲ್ಲ ಅನ್ಕೊಂಡಿದ್ದೇರಿಪ್ಪ. ಅಯ್ಯೋ ಬರ್ತೈತಿ ಇವ್ರಿಗೂ. ಅಣ್ಣಾರ 3 ಗೋಬಿ ಕೊಡ್ರಿ.
ಓಕೆ.
ಹ್ಞೂ ರೀ, ಲಘು ಕೊಡ್ರಿ ಸ್ವಲ್ಪ ಅಣ್ಣಾರ.
ಓಕೆ ಓಕೆ, thanks.
ಹಾಂ ರೀ, ಬರುದಿಲ್ಲ ಅನ್ಕೊಂಡಿದ್ದೀರಿ ಕನ್ನಡದಾಗ ಬಾಡಣಿಕೆ ಅಂತ
ಅರ್ಧಂಬರ್ಧ ಮಾತಾಡತ್ತಾನ, ಅದನ್ನು ತೊದಲ್ ಬದಲು.
ಅಟ್ಟರ ಬರ್ತೈತಿ ಹೇಳಿ.
ಬಂತು ಗೋಬಿ ಬಂತು, ತಗೋಲೆ ತಗೋರ.
ಚಮಚ ಬೇಕಾ?
ಎರಡೆರಡು ಚಮಚೆ
ಹ್ಞೂ ಹೌದು ನೋಡಪ್ಪ ಇಲ್ಲಿ.
ಹಿಂಗೆ ತಿನ್ನೋದು ನೀವು?
ಅಯ್ಯ ಒಗಿರಿ ಇಲ್ಲಿ ತಿನ್ರಿ ಒಂದ್ ಚಮಚಲೆ.
ಮಸ್ತ್ ಆಗತ್ತೆ. ಸಾಸ ಸಾಸ್ ಬೇಕಾ?
ಹ್ಮ್
ನಂಗಾಗಪ್ಪ.
ನಿಮ್ಮ ಅಜ್ಜಿ ಕಡೆ ಹೇಳಕ್ಕೆ ಹೋಗ್ಬೇಡ, ಗೋಬಿ ಮಂಚೂರಿ ತಿಂದ್ವಿ, ಕಬ್ಬಿನ ಹಾಲು ಕುಡ್ದ್ವಿ ಅಂತೇಳಿ.
ಹ್ಮ್ ಮೊದ್ಲ ನಿಮ್ಮಮ್ಮ ಸರಿ ಇಲ್ಲ, ಏನೋ ಒದ್ರಾಡ್ಕೊಂತ ನಿಂದಿರ್ತದ ಮುದುಕಿ.
ಆತ ಆತ ಹೇಳುದಿಲ್ಲ ತಗೋ.
ಹ್ಮ್ ಬಾಯ್ ತಪ್ಪ ಬರ್ತು.
ಮುದುಕಿ ಪದುಕಿ ಭಾಳ ಅನ್ನಾಕತ್ತಿ ನೋಡು ಮತ್ತ.
ಇಲ್ಲ ತಪ್ಪಾತ್.
ಅವ್ವ ಏನಂತಾಳು ಈಗ, ಒಂದು ತಾಸ್ನ್ಯಾಗ ಹೋಗಿ ಬರ್ರಿಪ್ಪ ಅಂತಂದಿದ್ಲ, 2 ತಾಸು ಆತೀಗ.
ಏನ್ 20 ಸಲ ಅವ್ವ ಅವ್ವ ಅಂತ ನಿಂತು ಬಿಟ್ಟಿರಿಪ್ಪ, ಅವ್ರೇನಂತಾರ ಸುಮ್ಮನೆ ನಡ್ರಿ.
ಹೆದರಿಕೆ ಐತಿ, ಹೆದರಿಕೆ ಐತಿ ನಮ್ಮ ಅವ್ವನ ಮೇಲೆ. ಎದಕ್ಕೆ ಹೇಳ, ಒಂದು ತಾಸ್ನ್ಯಾಗ ಹೋಗ್ಬಾ ಅಂತ ಅಂದ್ಲ.
ಹಾ
ಒಂದು ತಾಸ್ನ್ಯಾಗ ಹೋಗ್ಬೇಕು, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಕಳ್ಸುದಿಲ್ಲ.
ಐ ಮಾರ್ಕೆಟ್ನಾಗ ಲೇಟ್ ಆತಂತ ಅನ್ನೋದ್ರಿ, ಅಷ್ಟೇ ಹೆದ್ರಾತಿರಿ ನೀವು.
ನೀನ ಹೇಳ, ನಾ ಅಂತೂ ಹೇಳುದಿಲ್ಲ ನೋಡ.
ಹೇಳ್ತೇನೆ ಬರ್ರಿ, ಏನ್ ದೊಡ್ಡವ್ರದ್ದು ಹೆದರ್ಕಿ ಹೆದರ್ಕಿ ಐತಿ.
ಅಪ್ಪ ಸೈಕಲ್ ಬಿಡೆ, ಹೊಡಿ ಅವಾಗ ಹೊಡಿ, ನೀ ಹೇಳ್ತೇನ.
ಅಯ್ಯ ಬಾಡ್ಯಾ ಊರ್ ಬಾಡ್ಯಾ, ಸುಮ್ಮನೆ ಕುಂದ್ರ.
ಭಾಳ ಹೊಳ್ಳಿ ಹೊಳ್ಳಿ ಮಾತಾಡಕತ್ತೀಯ ನೀ. ಮುದುಕಿ ಪದಕಿ ಅವ್ರೇನು ಮಾಡ್ತಾರ ಏನೇನೋ ಹೇಳಾಕತ್ತಿ, ಮತ್ತೆ ಬ್ಯಾರೇನ ಆಕೇತ್ ಮತ್ತೆ ಹೇಳಾಕತ್ತಿ ನೋಡ.
ಬಾಯ್ ತಪ್ಪಿ ಬರಾತವ್.
ಬಾಯಿ ತಪ್ಪಿ ಅಲ್ಲ, ಬಾಯಿಗೆ ಜೀಪ್ ಹಾಕು, ಬರುದಿಲ್ಲವ.
ಹಾ ಆಯ್ತು ತೋರಿ, ಎದಕ್ಕೆ ಚಿರಾತಿರಿ ರೋಡ್ ಮೇಲೆ, ನಡ್ರಿ ಮನಿಗೆ.
ಹೇ ಬಾಯಿ ತಪ್ಪಿ ಬರಾಕತ್ತಾವಂತೆ.
ಹಾ ಅವ್ರ ಅವ್ನು ನಿಮಗೇನು ಗೊತ್ತ.
ಮಗ ಬಂದ ಕೇಳಿ ಬಿಡು ಅವ್ನು.
ತಡ್ಲೆ
ಸಗಿರ್ಲೇಪ.
ಒಂದ್ 2 ನಿಮಿಷ ತಡಿಯ, ಮಾತಾಡೋ ರೀತಿಯ.
ತಡಿಲಿ ತಡಿ, ನಾವೇನು ಮಾಡಿದ್ದೀನಿ ನಿನಗೆ? ನಾವೇನು ಮಾಡಿದ್ದೀನಿ ನಿನಗೆ?
ಇವನ ಮನಿ ಬಾಜು ಐತಿ, ನಂದ ಮನಿ ಅಪೋಸಿಟ್ ಐತಿ.
ಹ್ಞೂ
ಹಾ
ಹಾಂ ಹಾಂ
ನೀ ಈಗ ಹೇಳೆ.
ಇದ್ರ ಎದಕ್ಕೆ ಕೇಳಾಕತ್ತೀರಿ ನೀವು ಅಂತಂದೆ.
ಮನ್ಯಾಗ ಏನು ಮಾಡಿದ್ದೀನಿ ಮೊನ್ನೆ? ಹೋಳ್ಗೆ ಮಾಡಿದಿ, ಓಣ್ಯಾಗ ಎಲ್ಲ ಮಂದಿ ಹಂಚಿದ್ದೀನಿ. ನಾ ಏನು ಮಾಡಿದಿಪ್ಪ? ನಾವು ಹಂಗ ಮಾಡ್ತೀವಿ ನಿನಗೆ.
ಹಂಗಲ್ ದೋಸ್ತ, ಎಲ್ಲ ಓಣ್ಯಾಗಿನ ಮಂದಿಗೆ ಹಂಚಾಕತ್ತಿದ್ದೇನಾ, ನಿಮಗೂ ಕೊಡ್ಬೇಕಂತಿತ್ತ, ಆದ್ರ ಮರ್ತು ಬಿಟ್ಟೆ ದೋಸ್ತ, ಹೋಳಿಗೆ ಎಲ್ಲ ಖಾಲಿ ಆಗ್ಬಿಟ್ಟು.
ಅಲ್ಲ, ಓಣ್ಯಾಗ ಎಲ್ಲಾರ್ಗೂ ಕೊಟ್ಟಿ, ನಮ್ದ ಇಬ್ರು ಮನಿ ಅಷ್ಟ ಕೊಟ್ಟಿಲ್ಲ ನೋಡಿ.
ಹಾ ಇಲ್ಲ ದೋಸ್ತ, ಕೊಡ್ಬೇಕಂತಿತ್ತ, ಮರ್ತೇಲಿ ಖಾಲಿ ಆಗ್ಬಿಟ್ಟು. ಮುಂದಿನ ಸಲ ಮಾಡಿದ್ವಿ ಅಂದ್ರೆ ಪಕ್ಕಾ ಕೊಡ್ತೇವೆ.
ಹೌದು, ನಾವು ಕಣ್ಣಿಗೆ ಕಾಣಿಸಂಗಿಲ್ಲ ನಿನಗೆ.
ಕೊಡ್ತೇನಪ್ಪ ದೋಸ್ತ, ಕೊಡ್ತೇನಂತ ಹೇಳಾಕತ್ತೇನಿಲ್ಲ.
ಹಿಂಗಾತೇನ? ನಾನು ಹಂಗ ಮಾಡ್ತೇನೆ ಮಗನ ನಿನಗೆ. ಆಯ್ತು.
ಲೇ ನೀ ಎದಕ್ಕಲೇ?
ನೀವು ಹಂಗ ಮಾಡಲಿ ನಾವ.
ಅಲ್ಲಿ ದೋಸ್ತ, ಹೋಳ್ಗಿ ಸಲುವಾಗಿ ಇಷ್ಟ?
ಏ
ಹಾ,
ಅಯ್ಯೋ ಅಣ್ಣಾರ, ನಾನ ಮಾಡಿ ಕೊಟ್ಟು ಕಳಿಸ್ತೀನಂತ್ರಿ, ಅಳಾಕದು ಹೋಗ್ಬೇಡ್ರಿ ನೀವ.
ಸಣ್ಣ ಹುಡುಗ ಮಾಡ್ದಂಗೆ ಮಾಡಾತಿಯಲ್ಲ ನೀ ಬಾಡ್ಯಾನಿಗೆ. ಕೊಡ್ತೇ ತಗೋಲೇಪ.
ನಾನು ಹಂಗ ಮಾಡ್ತೀನಿ, ಹಂಗ ಬಿಟ್ಟ ತಿಂತೇನೆ ನೋಡಂದಿ.
ಇಲ್ಲ, ನಾಳೆ ಹುಗ್ಗಿ ಮಾಡಿಸ್ತೇನೆ ಮನ್ಯಾಗ, ನಿಮಗ ಕೊಟ್ಟು ಕಳಿಸ್ತೇನಂತ.
ನನಗೆ ಕೊಡಕ್ ಹೋಗ್ಬೇಡ, ಮೊದಲು ಇವ್ ಕೊಡ.
ಆತ ಆತ, ನಿಮಗೆ ಕೊಡುದಿಲ್ಲ, ಅವಂಗ ಅಟ್ಟ ಕೊಡ್ತೇನೆ ತಗೋ.
ನಾಳೆ ನಾನು ಹಂಗ ಮಾಡ್ತೇನೆ ಅವಂಗ.
ಇವ್ ಕೊಡ.
ದೋಸ್ತ, ಎದಕ್ ಬೇಜಾರಾಗತ್ತಿಲ್ಲ? ಹಾ,
ಚಡ್ಡಿ ದೋಸ್ತರಂದ್ರೆ ಹಿಂಗ ಇಲ್ಲೇ.
ಇಲ್ಲಿ ತಗೋಪ್ಪ, ಪಕ್ಕಾ 100ಕ್ಕೆ 100 ಕೊಡ್ತೇವ ಆತ.
ಆ
ನೋಡಿಲ್ಲ, ನಾಳೆ ಹುಗ್ಗಿ ಮಾಡ, ಅವಂಗ ಮೊದಲು ಕೊಟ್ಟು ಕಳಿಸ್.
ಹ್ಮ್ ಹ್ಮ್
ವೈನಿ
ನನಗೆ ಸಿಗ್ಲಿಲ್ಲ ಅಂದ್ರೂ ನಡೀತೈತೆ, ಅವಂಗ ಕೊಟ್ಟು ಕಳ್ಸ.
ಹ್ಮ್.
ವೈನ್ಯಾರ ನೀವು ನೆನಪು ಮಾಡಿಲ್ಲ ನನಗ, ಏನ್ರಿಪ್ಪ ನೀವು?
ಅಯ್ಯೋ
ಅಯ್ಯೋ ಅಣ್ಣಾರ, ನಾಳೆ ಕೊಟ್ಟು ಕಳಿಸ್ತೇನೆ ತಗೋರಿಪ್ಪ ಹುಗ್ಗಿ.
ಆ ಸಣ್ಣ ಹುಡುಗರು ಮಾಡುದಿಲ್ಪ, ಹಂಗೆ ಮಾಡಾಕತ್ತಿಪ್ಪ ಬಾಡ್ಯಾನಿಕೆ. ಏನದ ಕೊಡ್ತೇವೆ ತಗೋಲೇಪ್ಪ, ಎದಕ್ಕೆ ಅಳಾಕತ್ತಿ? ಕಣ್ಣಾಗ ನೀರು ಬರವಲ್ತ ಅಳಾಕತ್ತ ನೀವ. ಕೊಡ್ತೇವೆ ತಗೋ
ನಾಟಕ ಇಲ್ಲಿಯಪ್ಪ, ನಾಟಕ ಮಾಡ್ತಾನ.
ಹೋಗುನ್ರಿ.
ದೋಸ್ತ, ನಾಳೆ ಹುಗ್ಗಿ ಕೊಟ್ಟು ಕಳಿಸ್ತೇನೆ ತಗೋಪ್ಪ. ಹಾಂ, ಬೇಜಾರಾಗಬೇಡ.
ಆಯ್ತು ಹೋಗಿರ್ ಹೋಗಿರ್ನಿ.
ಅಂತ ಗೆಳೆಯರದಾರ್ರಿಪ್ಪ.
ಅದ ನೋಡು, ಆಸೆ ಬುರ್ಕ್ ಅದಾನ ನೋಡು ಬಾಡ್ಯಾನ ಮಗ, ಹೋಳ್ಗಿ ಕೊಟ್ಟಿಲ್ಲ ಅಂತೇಳಿ ಅಳಾಕತ್ತಾನ. ಏನು ಮಾಡ್ತಿ, ಇಂಥ ಆಸೆ ಬುರ್ಕಿಗಳು ಇರ್ತಾರೆ. ಇದ ಫಸ್ಟ್ ಟೈಮ್ ನೋಡಿದ್ ನೋಡ್ ನಾ. ಅಯ್ಯೋ, ಒಂದು ಹತ್ತೈತೆ ನೋಡಿ ಟೆನ್ಷನ್ ನನಗೆ.
ಈಗ ಬಂದ್ರಪ್ಪ? ಹೊತ್ತ ಎಳ್ಯಾವ 10ಕ್ಕೆ ಹೋಗಿ 2 ಗಂಟೆ ಆತು ಈಗ ಬಂದಿರಿ. ಹೊಟ್ಟಿಗೆ ಕೂಳಿಲ್ಲ, ಹೊಟ್ಟೆ ಗುರು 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 ಅನ್ನಕತ್ತ, ಹೊಟ್ಟೆ ಹಸದಸ. ಈಕಿನ ಆಚೆ ಕಡೆ ಹೋಗೋ ಮುಂದೆ ಹೇಳಿ ಕಸಿದ್ ನೋಡಿ, ಗೊತ್ತಾಗಲ್ಲ ನಿಕ್ಕಿಗೆ. ಹಾಂ, ಈ ಹೊತ್ತಿಗೆ ಬರೋದು ಹೊತ್ತು ನೋಡಿ, ಹೊತ್ತು ಯಾವ ಹೊತ್ತಾಗೈತಿ?
ಅಯ್ಯ ದಿನ ಕಳಿಸ್ರಿನ, ದಿನ ಈ ಮನೆ ಕೆಲಸ ಮಾಡಿ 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 ಸಾಯ್ತೆ ನಾನು. ಇವತ್ತೊಂದಿನ ಮಾರ್ಕೆಟಿಗೆ ಹೋಗಿ ಬಂದೇವಿ, ಹೆಂಗ್ಯಾಕ್ ಮಾಡತ್ತೀರಿ? ಹೊಟ್ಟೆ ಗುರು ಗುರು ಅನ್ನತ್ರ ನಾ ಏನ್ ಮಾಡ್ಲಿ? ಮಾಡ್ಕೊಂಡ್ ತಿನ್ನಾಕ್ ಬರಲ್ಲ ನಿಮಗ?
ಎಲ್ಲ ಬಾಡೆ ನೋಡಕ್ಕೆ ಎಷ್ಟು ಮಾತಾಡ್ತಾಳೆ. ಅವ್ರ ತಂದೆ ತಾಯಿ ಇದನ್ನೇ ಹೇಳ್ಕೊಟ್ರೆ ನೋಡಕ್ಕೆ ಈಗ ಅತ್ತಿ ಹೆಂಗ್ ಮಾತಾಡ್ಬೇಕು, ಹೆಂಗ್ ಮಾತಾಡ್ತಾಳೆ ನಿನ್ನಿದ್ರಿಗೆನ ಹೇಳಕ್ಕೆ ಕೊಟ್ಟ ಎಟ್ಟ ಬೇಕಿದ ನೋಡಕ್ಕೆ.
ಅತ್ತಿಯರ ಅಯ್ಯ ಹಂಗೆಲ್ಲ ಚಿರಾಡಕ್ ಹೋಗ್ಬೇಡ್ರಿ, ನಮ್ಮ ಅವ್ವ ನಮ್ಮ ಅಪ್ಪ ಬರಕ್ ಹೋಗ್ಬೇಡ್ರಿ. ನಮ್ಮ ತಂದೆ ತಾಯಿ ಮ್ಯಾಗ ಬಂದ್ರೆ ನಾ ಸುಮ್ಮನೆ ಇರಂಗಿಲ್ಲ ನೋಡಿ, ಅಳಾತೀನಿ ನಾನು. ನಮ್ಮ ಮತ್ತೆ ಇವತ್ತ ಮನೆ ಬಿಟ್ಟು ಹೋಗ್ಬಿಡ್ತೀರಿ. ನಮ್ಮ ಅವ್ವ ನಮ್ಮಪ್ಪ ಹೆಂಗ ಬರ್ತೀರಿ ನೀವ? ಅವ್ರೇನ್ ಕಳಿಸ್ಕೊಡ್ತಾರ ನನಗ? ಹೋಗ್ರಿ ಕಡೆ.
ಒಳಗೆ ನಡಿ,
ಇಲ್ಲ ಬರಂಗಿಲ್ಲ, ಸುಮ್ಮನೆ ಹೋಗ್ಬಿಡ್ರಿ ನಿಮ್ಮ.
ನಾ ಹೇಳಾಕತ್ತೇನಿ, ಸುಮ್ಮನೆ ಒಳಗೆ ನಡಿ. ಅವ್ರ ದೊಡ್ಡವ್ರ ಅದಾರ, ಹಾಂ ದೊಡ್ಡವ್ರ ಅದಾರ, ಮಾತಾಡ್ಯಾರ, ಅದನ್ನೆಲ್ಲ ತಲ್ಯಾಗ ಇಟ್ಕೋಬೇಡ, ಸುಮ್ಮನೆ ನಡಿ.
ಆಗುದಿಲ್ರಿ, ಆಗುದಿಲ್ಲ. ಇಲ್ಲಿ ಬಂದ ಚಂದಂಗ್ ಮಾತಾಡಕ್ ಹೋಗ್ಬೇಡ್ರಿ ನೀವು. ಅಲ್ಲಿ ಮಾತಾಡಕ್ ಬಾಯ್ ಏನಾಗಿತ್ತು ನಿಮಗ? ಬಾಯಾಗ ಏನ್ ಇಟ್ಕೊಂಡ್ ಕೂತಿದ್ರಿ ನೀವು? ಹೇಳಾಕ್ ಬರ್ತೈತಿ ನಿಮ್ಮ ಅವಾಗ ಹಂಗೆಲ್ಲ ಮಾತಾಡ್ಬೇಡವಾ, ಇವತ್ತು ಕರ್ಕೊಂಡ್ ಹೋಗಿ ನಾ ನನ್ನ ಹೆಂಡತಿಗೆ ಅಂತ ಬಾಯ್ ಬಿಟ್ಟು ಹೇಳಾಕ್ ಬರ್ತೈತಿ ನಿಮಗ?
ಹಂಗಲ್ಲ, ಅವ್ವ ಏನು ಹೇಳಿದ್ಲ, ಒಂದು ತಾಸ್ನ್ಯಾಗ ಬರ್ರಿ ಅಂತ ಹೇಳಿದ್ಲ. ಆಕಿಗೆ ಹೊಟ್ಟೆ ಹಸು ಆಗೈತಿ, ಹಂಗೆ ಮಾಡಾಕತ್ತಾಳ ಆಕೆ. ಸುಮ್ಮನೆ ನಡಿ ಒಳಗೆ.
ಅವ್ರ ದಿನ ಕಳ್ಸಾರೇನ್ರಿ ನಮಗ್ ಮಾರ್ಕೆಟಿಗೆ? ದಿನ ಅವ್ರ ಹಿರೇತನ ಮಾಡ್ಮಾಡ್ ಹೋಗ್ತಾರ ಸಂತಿ ಮಾಡಾಕ. ಗಂಡ ಹೆಂಡತಿ ಹೋಗ್ ಬರ್ರಿ ಚಂದಾಗೈತೆ, ಒಂದ್ ದಿನ ಕಳ್ಸಂಗಿಲ್ಲ, ತಾವ ಹಿರೇತನ ಮಾಡ್ಮಾಡ್ ಹೋಗ್ತಾರ. ಆ ಇವತ್ತು ಒಂದಿನ ಕಳ್ಸಾರ.
ಆಜು ಬಾಜು ಮಂದಿ ನೋಡಾಕತ್ತಾರ, ಸುಮ್ಮನೆ ನಡಿ, ಇಲ್ಲಿ ಹೋಗ್ಕೋಬೇಡ ನಿಂತ.
ನೋಡ್ಲಿ ಬಿಡ್ರಿ, ನೋಡ್ಲಿ.
ಮತ್ತ ನಾ ಭಾಳ ಕೆಟ್ಟ ಹೋಗ್ಕೋತೆ ನೋಡ.
ಹೊಯ್ಕೊರಿ, ನಿಮ್ಮ ಅವ್ವಂದೆಲ್ಲ ಓನ್ಯಾಗ ಗೊತ್ತಾಗ್ಲಿ. ಹೊಯ್ಕೊರಿ, ಇನ್ನ ಜಾಸ್ತಿ ನಾನು ಹೋಗ್ಕೊತೇನೆ.
ಬರುದಿಲ್ಲ ನೀ ಒಳಗೆ.
ಬರಂಗಿಲ್ಲ ಅಂದ್ರ ಬರಂಗಿಲ್ಲ, ನಾ
ನಮ್ಮ ಅವ್ವಂದ ಭಾಳ ಆಗೈತಕ್ಕಿದ ಐತ್ ತಡಿ ಆಕಿಗೆ.
ಮಾಡೋಗ್ರಿ.
ತಗಿಲ ನಡಕ್ ಬರಕ್ ಹೋಗ್ಬೇಡ ಮಗ್ ಸೊಳೆ ಮಗನ ಹೌದಂತ.
ಯಾಕಲ್ಲ ಹಂಗ್ಯಾಕ್ ಮಾಡಾಕತ್ತಿ?
ಅಲ್ಲಿ ಬೇ ನಿಂದ ಮಿತಿ ಮೀರಿ ಆತ ಅನ್ಸಾಕತ್ತಿಲ್ಲ ನಿನಗ?
ಯಾಕ?
ಎಷ್ಟು ಟಾರ್ಚರ್ ಮಾಡಾಕತ್ತೀನಿ ಆಕಿಗೆ.
ಯಾಕಿಗೇನ್ ಮಾಡೀನಿ ನಾನು?
ನಾನು ನೋಡೇ ನೋಡಾಕತ್ತೀನಿ ಎಷ್ಟು ಟಾರ್ಚರ್ ಮಾಡಾಕತ್ತಿ ಅಂತೇಳಿ. ಒಂದ್ 2 ತಾಸು ಲೇಟಾಗಿ ಬಂದ್ರೆ ಹೆಂಗದ ಕಿರಿಕಿರಿ ಮಾಡುದ, ಹೆಂಗ್ ಹೆಂಗ್ ಮಾತಾಡಕತ್ತೀನಿ ಆಕಿಗೆ. ನಾಚಿಗಡಿ ಗಿಚಿಗಡಿ ಹಿಂಗ್ ಮಾತಾಡ್ತಾರೆ ಯಾರ ಸೊಸಿಗೆ? ಇಷ್ಟು ಟಾರ್ಚರ್ ಮಾಡ್ತಾರ?
ಅವ್ವ, ಇಟ್ಟು ತಲೆ ತಿಕ್ಕಿ ಕಳ್ಸಿದ್ಲ ನಕ್ಕಿನ ತಲೆ ತುಂಬಿ ಕಳ್ಸಿದ್ಲ ಅಲ್ಲ ಬಾಡೆ ನಿನ್ಗಕ್ಕಿ.
ನೀ ಏನೇನೋ ಮಾತಾಡಕ್ ಹೋಗ್ಬ್ಯಾಡ್ಬೆ, ನೀ ಮಾಡುದ್ ನೋಡಿ ನಾ ಮಾತಾಡಕತ್ತೀನಿ ನಿನಗೆ.
ಹಾ ಹಾ
ಅಲ್ಲಿ ಬೇ ನಿನಗೆ ಹೊಟ್ಟೆ ಹಸು ಆತಂದ್ರ ಮಾಡ್ಕೊಂಡ್ ತಿನ್ಬೇಕು ನೀ ಅಡಿಗೆ ಮನ್ಯಾಗ. ಹಾ, ಹಿಂಗೆ ಟಾರ್ಚರ್ ಮಾಡ್ತಾರ ಸೊಸಿಗೆ. ನಾನು ನೋಡೇ ನೋಡಾಕತ್ತೀನಿ, ಹೇಳ್ಬೇಕು ಹೇಳ್ಬೇಕು ಅನಸ್ತಿರ್ತೈತಿ.
ಹೌದು
ದೊಡ್ಡ ಅದ ಬಿಡಪ್ಪ, ನಂಗೆ ಹುಡ್ಸಿದ ತಾಯಿ ಹುಡ್ಸಿದ ತಾಯಿ ಅಂತೇಳಿ ನಾ ಸುಮ್ಮನೆ ಅದೇನಿ.
ಹೌದಪ್ಪ,
ಹಿಂಗೆ ಮಾಡ್ತಿ ಅಂತೇಳಿ ಮತ್ತೆ ಗೊತ್ತಿರ್ಲಿಲ್ಲ ನನಗೆ ಹೇಳಾಕತ್ತೇನ.
ಹೌದಾ ಬಾಡೆ, ಇನ್ನೂ ಒಂದು ಕಾಲು ಹೊರಗ ಒಂದು ಕಾಲು ಒಳಗೈತೆ ಆಕಿದು. ಆಕಿನ ಸ್ಯಾರ ಹಿಡ್ಕೊಂಡು ಓಡಾಡಕತ್ತೇನು ಹಾಡ್ದಾಕಿ ಬಿಟ್ಟು ಇಟ್ಟಾಕೊಂಡ ಕಲಿಸ್ಯಾನ ಆಕಿ ಇಟ್ಟಾಕೊಂಡ ತಲೆ ತುರಿ ಕಳಿಸಿಲ್ಲ ನಿನಗ.
ಹಾ, ಅಲ್ಲ ನೀ ಕಿರಿಕಿರಿ ಮಾಡೋದು ನೋಡಾಕತ್ತಿಲ್ಲ, ನಾ ಆಕಿ ಬಗ್ಗೆ ಸಪೋರ್ಟ್ ಕಟ್ಟಿ ಮಾತಾಡಕತ್ತೇನೆ ನೋಡ, ಆದ ಕಾಣ್ತ ನಿನಗೆ.
ಹಾ ಹಾ ಹೌದು
ಹಾ, ವಾರೇ ವಾ, ಎಂತ ತಾಯಿ ಅದಿ ವಾ.
ಹೌದು ಹೌದು ಹೌದು.
ಹಾ, ಮೆಚ್ಚಿದೆ ನಿನಗ.
ಆತು ಹಂಗಾರ, ಆತು. ಏನು ಮಾಡ್ಬೇಕಂತ ನನ್ಗೆ ಗೊತ್ತೈತಿ, ಮುಂದಿನ ನೋಡ್ತೀನಿ ಹೋಗಂಗಾರ.
ಹಾ,
ಆತು, ನಂಗೆ ಗೊತ್ತಾಯ್ತು ಮಾಡೋದು, ನಿನ್ಗೆ ಯಾಕೆ ಹೇಳದನ?
ಏನು ಮಾಡ್ತೀಯ? ಏನು ಮಾಡ್ತೀನಿ? ಹೌದಾ?
ಹಾ ಹೌದು, ಇಷ್ಟು ಮಾತಾಡಕತ್ತಿಯಲ್ಲ, ಇಟ್ಟು ತುರಿ ಕಳ್ಸ್ಯಾಲ ಆಕಿ, ನಿನ್ ತಲೆ ತಿಕ್ಕಿ ಕಳ್ಸ್ಯಾಲ.
ಹಾ, ಹೌದು ಹೌದು, ಕಲ್ಸ್ಯಾಳ ನನಗ, ಕಲ್ಸಿದ್ದಕ್ಕ ನಾ ಮಾತಾಡಕತ್ತೀನಿ.
ಆಕಿನ ಮಾತು ಕೇಳ್ಕೊಂಡ
ಏನ್ ಮಾಡ್ತೀನಿ ಈಗ? ಏನ್ ಮಾಡ್ತೀನಿ?
ನನಗೆ ಗೊತ್ತಾಯ್ತೋಗ, ನನಗೆ ಗೊತ್ತಾಯ್ತೋಗ, ನನಗೆ ಗೊತ್ತಾಯ್ತು.
ಏನ್ ಮಾಡ್ತೀನಿ? ಹಾ, ಇಷ್ಟು ಟಾರ್ಚರ್ ಮಾಡ್ತಾರ, ಬಾಯಿಗೆ ಬಂದಾಗ ಮಾತಾಡಕತ್ತೀನಿ ಆಕಿಗೆ.
ಮತ್ತೆ ಬಾಯ್ ಮಾಡಿ ಬೇರೆನಾಗತ್ತೀನಿ ನನಗೆ ಗೊತ್ತೈತಿ ಏನು ಮಾಡ್ಕೊಂಡು ನಡಿ ಜಾಗ ಬಿಡು, ನಡಿ ಸರ ನಡಿ. ನನಗೇನು ಮಾಡ್ಬೇಕನ್ನೋದು ಗೊತ್ತೈತಿ, ನಿನಗೆ ಯಾಕೆ ಹೇಳಿ ಅದನ್ನ?